ಆತ್ಮೀಯ ವಿದ್ಯಾರ್ಥಿಗಳೇ, ಇಂದು ನಾವು ನವೋದಯ ತರಬೇತಿಯಲ್ಲಿ ಲಸ ಮತ್ತು ಮಸ ಅಧ್ಯಾಯಕ್ಕೆ ಸಂಬಂಧಿಸಿದಂತೆ ಮುಂದುವರೆದಂಥ ಭಾಗವನ್ನು ನೋಡೋಣ. ಇವತ್ತಿನ ದಿನದಲ್ಲಿ ನಾವು ಲಸ ಮತ್ತು ಮಸ ಸಂಬಂಧಿಸಿದಂಥ ಸೂತ್ರಗಳು ಯಾವ ರೀತಿ ಇರ್ತವೆ ಅನ್ನೋದು ನೋಡೋಣ. ಇಲ್ಲಿ ಕಾಣಿಸ್ತಿದೆಯಾ ನೋಡಿ ಸೂತ್ರಗಳು. ಲಸ ಮತ್ತು ಮಸದಲ್ಲಿ ಎರಡು ಸಂಖ್ಯೆಗಳನ್ನು ಕೊಟ್ಟಾಗ ಲಸ ಮತ್ತು ಮಸವನ್ನು ಕಂಡುಹಿಡಿಯೋದು, ಅಥವಾ ಈಗ ನೋಡಿ, ಮೊದಲ ಸಂಖ್ಯೆಯನ್ನ ಎರಡನೇ ಸಂಖ್ಯೆ ಗುಣಿಸಿದ್ರೆ ಲಸ ಮತ್ತು ಮಸ ಗುಣಿಸಿದ್ರೆ, ಅಂದ್ರೆ ಮೊದಲನೇ ಸಂಖ್ಯೆ ಎರಡನೇ ಸಂಖ್ಯೆ ಗುಣಿಸಿ ಲಸ ಮತ್ತು ಮಸ ಗುಣಿಸಿದಕ್ಕೆ ಏನಾಗಿರ್ತದಪ್ಪ ಅಂದ್ರೆ ಸಮನಾಗಿರುತ್ತೆ. ಲಸ ಮತ್ತು ಮಸ ಗುಣ ಗುಣಲಬ್ಧವು ಮೊದಲನೇ ಸಂಖ್ಯೆ ಮತ್ತು ಎರಡನೇ ಸಂಖ್ಯೆಗೆ ಗುಣಾಕಾರಕ್ಕೆ ಅಥವಾ ಗುಣಲಬ್ಧಕ್ಕೆ ಸಮನಾಗಿರುತ್ತದೆ ಅನ್ನೋದು ಮೊದಲನೇದು. ಎರಡನೇದು ನೋಡ್ರಿ, ಇದರ ಆಧಾರದ ಮೇಲೆ ನಾವು ಮಸವನ್ನು ಕಂಡುಹಿಡಿಯೋದು. ಮಸ ಅಂದ್ರೆ ಇದು, ಇದನ್ನ ಅಲ್ಲೇ ಇಡಬೇಕು, ಇದನ್ನ ಚೇಂಜ್ ಮಾಡ್ಕೋಬೇಕು. ಸಮಚಿಹ್ನೆಯಿಂದ ಅಥವಾ ಎಡಭಾಗದಿಂದ ಬಲಭಾಗಕ್ಕೆ ಹೋದಾಗ ಅಥವಾ ಬಲಭಾಗದಿಂದ ಎಡಭಾಗಕ್ಕೆ ಬಂದಾಗ ಚಿಹ್ನೆಗಳು ಬದಲಾವಣೆ ಆಗ್ತಾ ಇದ್ದಾವೆ. ಗುಣಾಕಾರ ಇದ್ರೆ ಭಾಗಾಕಾರ ಆಗುತ್ತೆ, ಸಂಕಲನ ಇದ್ರೆ ವ್ಯವಕಲನ ಆಗುತ್ತೆ, ಕೂಡಿಸೋದು ಅಂದ್ರೆ ಸಂಕಲನ ಇದ್ದು ವ್ಯವಕಲನ, ವ್ಯವಕಲನ ಇದ್ದಿದ್ದು ಸಂಕಲನ ಆಗುತ್ತೆ, ಗುಣಾಕಾರ ಇರೋದು ಭಾಗಾಕಾರ ಆಗುತ್ತೆ, ಭಾಗಾಕಾರ ಇರೋದು ಗುಣಾಕಾರ ಆಗುತ್ತೆ. ಸರಿ, ಹಾಗಾದ್ರೆ ಈಗ ಮಸವನ್ನ ಅಲ್ಲೇ ಇಡೋಣ, ಅಲ್ಲೇ ಇದೆ. ಮೊದಲನೆಯ ಸಂಖ್ಯೆಯನ್ನ ಬರ್ಕೊಳ್ಳೋಣ. ಮೊದಲನೆಯ ಸಂಖ್ಯೆ ಗುಣಲೆ ಎರಡನೆಯ ಸಂಖ್ಯೆ. ಇದು ಏನಾಗುತ್ತೆ, ಇಲ್ಲಿ ಗುಣಾಕಾರ ಇದೆ, ಇವೆರಡರ ಮಧ್ಯದಲ್ಲಿ ನಾವು ಮಸ ಅಷ್ಟೇ ಬೇಕು. ಲಸವನ್ನು ಇದ ತೆಗೆದುಕೊಳ್ಳುವಾಗ ಇದು ಭಾಗಾಕಾರ ಆಗುತ್ತೆ. ಅಂದ್ರೆ ಮಸವನ್ನ ಕೊಟ್ಟಿರಲ್ಲ, ಮಸವನ್ನ ಕಂಡುಹಿಡಬೇಕಂತ ಸಂದರ್ಭದಲ್ಲಿ ಮೊದಲನೇ ಸಂಖ್ಯೆ ಮತ್ತು ಎರಡನೇ ಸಂಖ್ಯೆಗಳನ್ನ ಕೊಟ್ಟಾಗ ಮತ್ತು ಲಸ ಕೊಟ್ಟಾಗ ನಾವು ಮಸವನ್ನು ಕಂಡುಹಿಡಿಯುವಂತ ಸೂತ್ರ ಇದು. ಅದೇ ರೀತಿಯಾಗಿ ಮೊದಲನೇ ಸಂಖ್ಯೆಯನ್ನು ಕಂಡುಹಿಡಿಯುವಂಥದ್ದು. ಮೊದಲನೇ ಸಂಖ್ಯೆ ಅಂದ್ರೆ ಇದನ್ನ ಇಲ್ಲೇ ಇಡೋಣ. ಸೊ ಇದನ್ನ ಆ ಕಡೆ ತೆಗೆದುಕೊಳ್ಳೋಣ. ಇದು ಗುಣಾಕಾರ ಇದೆ, ಇದು ಆ ಕಡೆಗೆ ಹೋದಾಗ ಏನಾಗುತ್ತೆ, ಭಾಗಾಕಾರ ಆಗುತ್ತೆ. ಗುಣಾಕಾರ ಇರೋದು ಭಾಗಾಕಾರ ಆಗುತ್ತೆ ಸಮಚಿಹ್ನೆಯಿಂದ ಆ ಕಡೆ ಹೋದಾಗ. ಲ ಸ ಅ ಇಂಟು ಮ ಸ ಅ ಡಿವೈಡೆಡ್ ಬೈ ಏನಾಯ್ತು, ಎರಡನೆಯ ಸಂಖ್ಯೆ. ಅದೇ ರೀತಿಯಾಗಿ ಎರಡನೇ ಸಂಖ್ಯೆ ಅಂದ್ರೆ ಎರಡನೇ ಸಂಖ್ಯೆ ಕಂಡುಹಿಡಿಬೇಕಾದ್ರೆ ಮೊದಲನೇ ಸಂಖ್ಯೆ ಆ ಕಡೆ ಹೋಗುತ್ತೆ, ಅಂದ್ರೆ ಇದು ಏನಾಗುತ್ತೆ, ಭಾಗಾಕಾರ ಆಗುತ್ತೆ. ಲ ಸ ಅ ಇಂಟು ಮ ಸ ಅ ಡಿವೈಡೆಡ್ ಬೈ ಎರಡನೆಯ ಸಂಖ್ಯೆ ಆಯ್ತು. ಈಗ ಮೊದಲನೆಯ ಸಂಖ್ಯೆ, ಮೊದಲನೆಯ ಸಂಖ್ಯೆ. ಈಗ ಲಸ ಕಂಡುಹಿಡಿಯೋದು, ಮಸ ಆಲ್ರೆಡಿ ಆಯ್ತು. ಈಗ ಲಸ ಇದನ್ನ ಒಂದೇ ಬಿಟ್ಟು ಇದನ್ನ ಈ ಕಡೆ ತೆಗೆದುಕೊಂಡು ಬಂದಾಗ ಇದು ಗುಣಾಕಾರ ಇದೆ, ಈ ಕಡೆ ಬಂದಾಗ ಏನಾಗುತ್ತೆ, ಭಾಗಾಕಾರ ಆಗುತ್ತೆ. ಇದನ್ನ ಬರೆದುಕೊಳ್ಳೋಣ. ಮೊದಲನೆಯ ಸಂಖ್ಯೆ ಗುಣಲೆ ಎರಡನೆಯ ಸಂಖ್ಯೆ ಡಿವೈಡೆಡ್ ಬೈ ಮ ಸ ಅ. ಸೊ ಈ ನಾಲ್ಕು ಸೂತ್ರಗಳ ಮುಖಾಂತರ ನಾವು ಏನಪ್ಪ ಅಂದ್ರೆ ಸಮಸ್ಯೆಗಳನ್ನ ಬಿಡಿಸಬಹುದು. ಇಲ್ಲಿರುವಂತಹ ಸಮಸ್ಯೆಗಳು ನೋಡಿ, ಮೊದಲನೇ ಒಂದು ಸಮಸ್ಯೆ ನೋಡೋಣ. ಇಲ್ಲಿ ಕಾಣಿಸ್ತಾ ಇದ್ದಾನೆ, ಎರಡು ಸಂಖ್ಯೆಗಳ ಮಸ ಎಂಟು ಕೊಟ್ಟಿದ್ದಾರೆ ಮತ್ತು ಆ ಎರಡು ಸಂಖ್ಯೆಗಳ ಗುಣಲಬ್ಧ ಎಪ್ಪತ್ತೆರಡು ಕೊಟ್ಟಿದ್ದಾರೆ. ಆದರೆ ಅವೆರಡರ ಲಸ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಸೊ ಮೊದಲನೇ ಸಂಖ್ಯೆ ಮತ್ತು ಎರಡನೇ ಸಂಖ್ಯೆ ಗುಣಲಬ್ಧ ಕೊಟ್ಟಿದ್ದಾರೆ ಮತ್ತು ಮಸ ಎಂಟು ಕೊಟ್ಟಿದ್ದಾರೆ. ಹಾಗಾದ್ರೆ ಲಸ ಕಂಡುಹಿಡಬೇಕು. ಲಸ ಕಂಡುಹಿಡಬೇಕಾದ್ರೆ ಈ ಸೂತ್ರ. ಸರಿ, ಹಾಗಾದ್ರೆ ಈ ಸೂತ್ರ ಅಂದ್ರೆ ಲ ಸ ಅ
ತಡಿ ತಡಿ ಸೊಂಡಿರ್ತದೆ.
ಬೇಕಾದ್ರೆ ಇಲ್ಲಿ ಸೂತ್ರ ಇದೆ, ಮೊದಲನೇ ಸಂಖ್ಯೆ ಗುಣಲೆ ಎರಡನೇ ಸಂಖ್ಯೆ, ಅವುಗಳ ಗುಣಲಬ್ಧ ಕೊಟ್ಟಿದ್ದಾರೆ ಎಷ್ಟು? ಎಪ್ಪತ್ತ ಎರಡು. ಡಿವೈಡ್ ಬೈ ಮಸ ಕೊಟ್ಟಿದ್ದಾರೆ ಎಷ್ಟು? ಎಂಟು. ಸರಿ, ಇವೆರಡನ್ನ ಏನಪ್ಪ ಸಿಂಪ್ಲಿಫಿಕೇಶನ್ ಮಾಡಬೇಕು, ಕನಿಷ್ಠ ರೂಪ ಮಾಡೋಣ. ಎಪ್ಪತ್ತೆರಡು ಮತ್ತು ಎಂಟು ಯಾವ ಮಗ್ಗಲಿದಾವೆ? ಎಂಟರ ಮಗ್ಗಲಿದಾವೆ. ಎಂಟು ಅಂದ್ರೆ ಎಂಟು, ಎಂಟು ಒಂಬತ್ತಲೆ ಎಪ್ಪತ್ತೆರಡು. ನಮ್ಮ ಲ ಸ ಅ ಎಷ್ಟಾಯ್ತು? ಒಂಬತ್ತಾಯ್ತು. ಇದು ನಮ್ಮ ಉತ್ತರ. ಸೊ ಈ ರೀತಿಯಾಗಿ ಲೆಕ್ಕಗಳನ್ನು ಮಾಡಬೇಕು. ನೆಕ್ಸ್ಟ್ ಅದೇ ರೀತಿಯಾಗಿ ನೋಡಿ, ಇಲ್ಲಿ ಎರಡನೇ ಲೆಕ್ಕವನ್ನು ನೋಡೋಣ. ಮೊದಲ ಲೆಕ್ಕ ಅರ್ಥ ಆಯ್ತಲ್ಲ? ಎರಡನೇ ಲೆಕ್ಕ ನೋಡಿ, ಎರಡು ಸಂಖ್ಯೆಗಳ ಲಸ ಕೊಟ್ಟಿದ್ದಾರೆ ನೂರ ಎಂಬತ್ತು ಮತ್ತು ಮಸ ಕೊಟ್ಟಿದ್ದಾರೆ ಮೂರು. ಅವುಗಳಲ್ಲಿ ಒಂದು ಸಂಖ್ಯೆ ನಲವತ್ತೈದು ಆದರೆ ಇನ್ನೊಂದು ಸಂಖ್ಯೆ ಕಂಡುಹಿಡಿಯಿರಿ. ಅಂದ್ರೆ ಒಂದು ಸಂಖ್ಯೆ ಕೊಟ್ಟಿದ್ದಾರೆ, ಲಸ ಕೊಟ್ಟಿದ್ದಾರೆ, ಮಸ ಕೊಟ್ಟಿದ್ದಾರೆ, ಮತ್ತೊಂದು ಸಂಖ್ಯೆನ ಕಂಡು ಅಂತ ಹೇಳಿದ್ದಾರೆ. ಮತ್ತೊಂದು ಸಂಖ್ಯೆ ಅಥವಾ ಎರಡನೇ ಸಂಖ್ಯೆನ ಕಂಡುಹಿಡಿಯೋದು ಅಥವಾ ಮೊದಲನೇ ಸಂಖ್ಯೆ. ಈಗ ಮೊದಲನೇ ಮೊದಲನೇ ಸಂಖ್ಯೆ ಕೊಟ್ಟಿದ್ದಾರೆ ಅಂದ್ರೆ ಎರಡನೇ ಸಂಖ್ಯೆ ಯಾವ್ದಾದ್ರು ಹಚ್ಕೋಬಹುದು ಇದರಲ್ಲಿ ಸೂತ್ರವನ್ನ. ಸರಿ, ಎರಡನೇ ಸಂಖ್ಯೆ ಇನ್ನೊಂದು ಸಂಖ್ಯೆ ಇನ್ನೊಂದು ಸಂಖ್ಯೆ ಸೂತ್ರ ಏನಿದೆ? ಇನ್ನೊಂದು ಸಂಖ್ಯೆ ಕಂಡುಹಿಡಿಬೇಕಾದ್ರೆ ಲಸವನ್ನ ಮಸ ಗುಣಿಸ್ಬೇಕು. ಲಸ ಎಷ್ಟಿದೆ? ನೂರ ಎಂಬತ್ತಿದೆ. ಮಸ ಎಷ್ಟಿದೆ? ಮೂರಿದೆ. ಇದನ್ನ ಎಷ್ಟಿಂದ ಭಾಗಿಸ್ಬೇಕು? ಇನ್ನೊಂದು ಒಂದು ಸಂಖ್ಯೆ ಕೊಟ್ಟಂತ ಸಂಖ್ಯೆಯಿಂದ ಭಾಗಿಸ್ಬೇಕು. ಓಕೆ ಸರಿ, ಯಾವ ಮಗ್ಗಲಿದೆ? ಇದು ಒಂಬತ್ತರ ಮಗ್ಗಲಿ ಇದೆ ನೋಡಿ. ಒಂಬತ್ತು ಐದನೇ ನಲವತ್ತೈದು, ಒಂಬತ್ತೆರಡೇ ಹದಿನೆಂಟು. ಸಿಂಪ್ಲಿಫಿಕೇಶನ್ ಮಾಡಿ, ಇದು ಜೀರೋಕ್ಕೆ ಜೀರೋ. ಸೊ ಐದರಿಂದ ಹೋಗ್ತದೆ, ಐದು ಒಂದಲೇ ಐದು, ಐದು ನಾಲ್ಕಲೆ ಇಪ್ಪತ್ತು. ಇಲ್ಲಿ ಏನು ಉಳಿತು? ನಾಲ್ಕು, ಇಲ್ಲಿ ಮೂರು. ಇವೆರಡನ್ನ ಏನು ಮಾಡ್ಕೋಬೇಕು? ಗುಣಾಕಾರ ಮಾಡಬೇಕು. ನಾಲ್ಕು ಮೂರಲೆ ಹನ್ನೆರಡು. ಹಾಗಾದ್ರೆ ಇನ್ನೊಂದು ಸಂಖ್ಯೆ ಎಷ್ಟಿದೆ? ಹನ್ನೆರಡು ಇದೆ. ಸೊ ಒಂದು ಸಂಖ್ಯೆ ನಲವತ್ತೈದು, ಇನ್ನೊಂದು ಸಂಖ್ಯೆ ಹನ್ನೆರಡು. ಇವೆರಡನ್ನು ಗುಣಾಕಾರ ಮಾಡಿದರೆ ಲಸ ಮತ್ತು ಮಸದ ಗುಣಲಬ್ಧಕ್ಕೆ ಏನಾಗಿರುತ್ತೆ? ಸಮನಾಗಿರುತ್ತೆ. ಈ ರೀತಿಯಾದಂಥ ಸಮಸ್ಯೆಗಳು ಏನಪ್ಪಾ ಅಂತಂದ್ರೆ ಪರೀಕ್ಷೆಯಲ್ಲಿ ಬರ್ತಾ ಇದೆ, ನವೋದಯ ಪರೀಕ್ಷೆಯಲ್ಲಿ. ಇದು ಮುಂದುವರೆದಂಥ ಭಾಗವನ್ನ ನೋಡೋಣ, ಇನ್ನೊಂದೆರಡು ಲೆಕ್ಕಗಳನ್ನ. ಇಲ್ಲಿ ಮೂರನೇ ಸಮಸ್ಯೆಯನ್ನ ನೋಡೋಣ. ಇಲ್ಲಿ ನೋಡಿ, ಮೂರನೇ ಸಮಸ್ಯೆ ಕಾಣಿಸ್ತಾ ಇದೆಯಲ್ಲ, ಎರಡು ಸಂಖ್ಯೆಗಳ ಗುಣಲಬ್ಧ ಕೊಟ್ಟಿದ್ದಾರೆ ಎರಡು ನೂರ ಹತ್ತು ಮತ್ತು ಲಸ ಕೊಟ್ಟಿದ್ದಾರೆ ಮೂವತ್ತು. ಆದರೆ ಅದರ ಮಸವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ನಾವು ಮಸವನ್ನು ಕಂಡುಹಿಡಿಯುವಂತ ಸೂತ್ರ ಏನಿದೆ? ಮ ಸ ಅ ಅಂದ್ರೆ ಮೇಲೆ ಎರಡು ಸಂಖ್ಯೆಗಳ ಗುಣಲಬ್ಧ ಡಿವೈಡೆಡ್ ಬೈ ಲಸವನ್ನು ಹಚ್ಕೋಬೇಕು. ಎರಡು ಸಂಖ್ಯೆಗಳ ಗುಣಲಬ್ಧ ಕೊಟ್ಟಿದ್ದಾರೆ ಎರಡು ನೂರ ಹತ್ತು, ಲಸ ಕೊಟ್ಟಿದ್ದಾರೆ ಎಷ್ಟು? ಮೂವತ್ತು. ಇದನ್ನು ಸಿಂಪ್ಲಿಫಿಕೇಶನ್ ಮಾಡಿದ್ರೆ ನಮ್ಗೆ ಏನ್ ಬರುತ್ತೆ? ಮಸ ಬರುತ್ತೆ. ಈಗ ನೋಡಿ, ಸೊನ್ನೆ ಸೊನ್ನೆ ಹೋಯ್ತು, ಮೂರು ಅಂದ್ರೆ ಮೂರು, ಮೂರು ಏಳು ಇಪ್ಪತ್ತೊಂದು. ನಮ್ಮ ಮ ಸ ಅ ಎಷ್ಟು? ಏಳು. ಇದೇ ರೀತಿಯಾಗಿ ಇನ್ನೊಂದು ಲೆಕ್ಕವನ್ನು ನೋಡೋಣ. ಸೊ ಇನ್ನೊಂದು ಲೆಕ್ಕ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಎರಡು ಸಂಖ್ಯೆಗಳ ಮಸ ಕೊಟ್ಟಿದ್ದಾರೆ, ಮ ಸ ಅ ಎಚ್ ಸಿ ಎಫ್ ಕೊಟ್ಟಿದ್ದಾರೆ ಎರಡು, ಮತ್ತು ಲಸ ಕೊಟ್ಟಿದ್ದಾರೆ ಎಲ್ ಸಿ ಎಂ ಹನ್ನೆರಡು ಕೊಟ್ಟಿದ್ದಾರೆ. ಆದರೆ ಅವುಗಳಲ್ಲಿ ಒಂದು ಸಂಖ್ಯೆ ಕೊಟ್ಟಿದ್ದಾರೆ ನಾಲ್ಕು, ಆದರೆ ಇನ್ನೊಂದು ಸಂಖ್ಯೆಯನ್ನ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಒಂದು ಸಂಖ್ಯೆಯನ್ನು ಕೊಟ್ಟು ಲಸ ಮಸ ಕೊಟ್ಟಿದ್ದಾರೆ, ಒಂದು ಸಂಖ್ಯೆ ಕೊಟ್ಟಿದ್ದಾರೆ, ಇನ್ನೊಂದು ಸಂಖ್ಯೆಯನ್ನು ಕಂಡುಹಿಡಿಬೇಕಾದ್ರೆ ಸೂತ್ರ ಏನು? ಇನ್ನೊಂದು ಸಂಖ್ಯೆ ಇನ್ನೊಂದು ಸಂಖ್ಯೆಯನ್ನು ಕಂಡುಹಿಡಿಯುವಂಥ ಸೂತ್ರ, ಲಸ ಮತ್ತು ಮಸವನ್ನ ಗುಣಾಕಾರ ಮಾಡಿಬಿಟ್ಟು ಅದು ಕೊಟ್ಟಂತ ಸಂಖ್ಯೆಯಿಂದ ಭಾಗಿಸ್ಬೇಕು ಅಲ್ವಾ? ಸರಿ, ನಮ್ಮ ಲಸ ಮಸ ಎಷ್ಟಿದೆ? ಲಸ ಹನ್ನೆರಡು, ಮಸ ನಾಲ್ಕಿದೆ. ಅದನ್ನ ಕೊಟ್ಟಂತ ಒಂದು ಸಂಖ್ಯೆಯಿಂದ ಏನಪ್ಪಾ ಅಂತಂದ್ರೆ ಭಾಗಿಸ್ಬೇಕು. ಮಸ ಎರಡಿದೆ, ನಾಲ್ಕರಿಂದ ಭಾಗಿಸ್ಬೇಕು. ಸರಿ, ಇನ್ನೊಂದು ಸಂಖ್ಯೆ ಸಿಗುತ್ತೆ ನಮಗೆ. ನಾಲ್ಕು ಅಂದ್ರೆ ನಾಲ್ಕು, ನಾಲ್ಕು ಮೂರಲೆ ಹನ್ನೆರಡು. ಸಿಂಪ್ಲಿಫಿಕೇಶನ್ ಮಾಡಿ ಇಲ್ಲಿ ಉಳಿದಿರೋದು ಮೂರು, ಇಲ್ಲಿ ಇರೋದು ಎರಡು. ಇವೆರಡನ್ನ ಮಲ್ಟಿಪ್ಲಿಕೇಶನ್ ಮಾಡಿ ಮೂರು ಎರಡಲೆ ಆರು. ಹಾಗಾದ್ರೆ ಇನ್ನೊಂದು ಸಂಖ್ಯೆ ಯಾವುದು?
ಅಕ್ಕಿ ತ್ಯಾಮಗಂತ ತ್ಯಾಮಗಂತ
ಇನ್ನೊಂದು ಸಂಖ್ಯೆ ಆರು. ಸೊ ಈ ರೀತಿಯಾಗಿ ನಾವು ಸಮಸ್ಯೆಗಳನ್ನ ಬಿಡಿಸ್ಬೇಕಾಗತ್ತೆ.
ಚಿಂಗಮ್ಮ.
ಎರಡು ಸಂಖ್ಯೆಗಳ ಗುಣಲಬ್ಧವು ಲಸ ಮತ್ತು ಮಸ ಗುಣಲಬ್ಧಕ್ಕೆ ಸಮನಾಗಿರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಆರಿದೆ, ಒಂದು ಸಂಖ್ಯೆ ನಾಲ್ಕಿದೆ ಅಲ್ವಾ? ಆರು ನಾಲ್ಕಲೆ ಇಪ್ಪತ್ನಾಲ್ಕು. ಮತ್ತು ಲಸ ಮಸಗಳ ಗುಣಲಬ್ಧ ನೋಡಿ ಹನ್ನೆರಡು ಇದೆ, ಇದು ಎರಡು ಇದೆ, ಹನ್ನೆರಡು ಏಳೆ ಇಪ್ಪತ್ನಾಲ್ಕು. ಅವು ನಾವು ಏನಪ್ಪಾ ಅಂತಂದ್ರೆ ಒಂದು ರೀತಿಯಾಗಿ ತಾಳೆ ನೋಡಿದಾಗೆ ಆಗುತ್ತೆ. ಓಕೆ, ಇದ್ರ ಮುಂದುವರೆದಂಥ ಭಾಗವನ್ನ ನೋಡೋಣ.